ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ರಾತ್ರಿ ಸರಿಯಾಗಿ ನಿದ್ದೆ ಬರಲ್ಲ. ಅವ್ರು ಮಲಗೋದೇನೋ ಒಂಬತ್ತುವರೆ ಹತ್ತು ಗಂಟೆಗೆ ಮಲಗಲಿಕ್ಕೆ ಹೋಗ್ತಾರೆ, ಆದರೆ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ನಿದ್ದೆ ಬರಲ್ಲ. ಕಾರಣ ಏನು? ಒಂದು, ದೇಹದಲ್ಲಿ ಚಲನೆ ಜಾಸ್ತಿ ಆದಾಗ ಮೈಂಡಲ್ಲೂ ಚಲನೆ ಜಾಸ್ತಿ ಆಗಿರುತ್ತೆ, ಆಗ ನಿದ್ದೆ ಬರಲ್ಲ. ದೇಹದಲ್ಲಿ ಹೀಟ್ ಜಾಸ್ತಿ ಆದಾಗ ನಿದ್ದೆ ಬರಲ್ಲ. ಹೀಟ್ ಜಾಸ್ತಿ ಆದಾಗಲೂ ಕೂಡ ತಲೆಯಲ್ಲಿ ಚಲನೆ ಜಾಸ್ತಿ ಆಗಿರುತ್ತೆ, ಆಗ ನಿದ್ದೆ ಬರೋದಿಲ್ಲ. ಮತ್ತು ಹಲವಾರು ಯೋಚನೆಗಳು ಪುಂಖಾನುಪುಂಖವಾಗಿ ಒಂದರಿಂದ ಒಂದು ಯೋಚನೆಗಳು ಬರ್ತಾ ಇರುತ್ತೆ. ಹಾಗಾದಾಗಲೂ ಕೂಡ ರಾತ್ರಿ ಮೈ ಮರೆತು ನಿದ್ದೆ ಬರೋದಿಲ್ಲ. ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ನಿದ್ದೆ ಬರಲ್ಲ. ಆಗೇನು ಮಾಡಬೇಕು? ನಮ್ಮ ದೇಹದಲ್ಲಿ ಚಲನೆಯನ್ನು ಉಂಟು ಮಾಡುವುದು ವಾಯುತತ್ವದ ಅಂಗ ಲಿವರ್. ನಾವು ವಾಯುತತ್ವವನ್ನು ಕಡಿಮೆ ಮಾಡಬೇಕು, ಆ ಚಲನೆಯನ್ನು ಕಡಿಮೆ ಮಾಡೋದು. ಚಲನೆಯನ್ನು ಕಡಿಮೆ ಚಲನೆಯನ್ನು ಕಡಿಮೆ ಮಾಡಲಿಕ್ಕೆ ಈ ಸ್ಕೈಬ್ಲೂ ಕಲರ್, ಈ ಸ್ಕೈಬ್ಲೂ ಕಲರನ್ನು ಈ ಕಿರಿ ಬೆರಳು, ಎಡಗೈ ಕಿರು ಬೆರಳು, ಬಲಗೈಯೆಲ್ಲ ಎಡಗೈ ಕಿರು ಬೆರಳು ಉಗುರಿನ ಕೆಳಗಡೆಗೆ ಹೀಗೆ ಸ್ಕೈಬ್ಲೂ ಕಲರ್ನ ಹಚ್ಚಬೇಕು. ಇದನ್ನ ಒಂದು ಸಂಜೆ ಒಂದು ನಾಲ್ಕೈದು ಗಂಟೆ ಸಮಯದಲ್ಲಿ ಹಚ್ಕೊಳ್ಳಿ. ರಾತ್ರಿ ಊಟ ಆದ್ಮೇಲೆ ಅಳಿಸ್ಬಿಡಿ, ಆಮೇಲೆ ಮಲ್ಕೊಳ್ಳಿ. ರಾತ್ರಿ ಚೆನ್ನಾಗಿ ನಿದ್ದೆ ಬರುತ್ತೆ. ಇಷ್ಟಾದ್ರೂ ನಿದ್ದೆ ಬರಲಿಲ್ಲ, ಒಂದು ಸ್ವಲ್ಪ ಅಷ್ಟೊಂದಾಗಿ ಬರಲಿಲ್ಲ ಅಂತ ಆದರೆ ಇನ್ನೊಂದು ಉಪಾಯ ಏನಿದೆ ಅಂತಂದ್ರೆ, ಎರಡೂ ತೋರು ಬೆರಳು ಕೆಳಗಡೆಗೆ ಗ್ರೀನ್ ಕಲರನ್ನು ಹಚ್ಚಬೇಕು. ಡಾರ್ಕ್ ಗ್ರೀನ್ ಕಲರನ್ನ ಎಡಗೈ ತೋರು ಬೆರಳು ಕೆಳಗಡೆ ಮತ್ತು ಬಲಗೈ ತೋರು ಬೆರಳು ಕೆಳಗಡೆ. ಹೀಗೆ ಹಚ್ಚೋದ್ರಿಂದ ಏನಾಗತ್ತಪ್ಪ ಅಂತಂದ್ರೆ ಹೀಟ್ ಕಡಿಮೆ ಆಗತ್ತೆ, ದೇಹ ತಂಪಾಗತ್ತೆ. ಈ ಬೆರಳು ಹೀಟನ್ನ ಅಂದ್ರೆ ಅಗ್ನಿ ತತ್ವವನ್ನ ಪ್ರತಿನಿಧಿಸುವ ಬೆರಳು, ಈ ಬೆರಳು ಜಲತತ್ವವನ್ನ ಪ್ರತಿನಿಧಿಸುವ ಬೆರಳು. ಇಲ್ಲಿ ಗ್ರೀನ್ ಕಲರ್ ಹಾಕೋದ್ರಿಂದ ಅಗ್ನಿ ತತ್ವ ಕಡಿಮೆ ಆಗತ್ತೆ, ಇಲ್ಲಿ ಗ್ರೀನ್ ಕಲರ್ ಹಾಕೋದ್ರಿಂದ ಜಲತತ್ವ ಜಾಸ್ತಿ ಆಗತ್ತೆ. ಅಂದ್ರೆ ದೇಹದಲ್ಲಿ ತಂಪು ಜಾಸ್ತಿ ಆಗತ್ತೆ, ಅದರಿಂದ ಸುಖವಾಗಿ ನಿದ್ದೆ ಬರುತ್ತೆ.
ಇಷ್ಟಾದರೂ ಕೂಡ ಹಲವಾರು ಯೋಚನೆಗಳು, ಮಲಗಿದ್ರೆ ಎಷ್ಟೊಂದ್ರ ಒಂದಾನ್ ಒಂದರಿಂದ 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 ಯೋಚನೆಗಳು ಬರ್ತಾ ಇರತ್ತೆ. ಇಷ್ಟಾದ್ರೂ ಕೂಡ ನಿದ್ದೆ ಅಷ್ಟೊಂದು ಗಾಢವಾಗಿ ಬರ್ತಾ ಇಲ್ಲ ಅಂತೇನಾದ್ರೂ ನಿಮ್ಗೆ ಅನ್ಸಿದ್ರೆ ನೀವು ಈ ಬ್ಲ್ಯಾಕ್ ಕಲರ್ ನೋಡಿ, ಇದು ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್. ಈ ಬ್ಲ್ಯಾಕ್ ಕಲರ್ ಸ್ಕೆಚ್ ಪೆನ್ ತಗೊಂಡು ಈ ಹೆಬ್ಬೆರಳು ಉಗುರಿನ ಕೆಳಗೆ ಬ್ಲ್ಯಾಕ್ ಕಲರ್ನ ಹಚ್ಕೊಳ್ಳಿ. ಇದರಿಂದ ನಿಮ್ಮ ಎಲ್ಲ ಆಲೋಚನೆಗಳು ಒಂದರಿಂದ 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 ಬರ್ತಕ್ಕಂಥ ಯೋಚನೆಗಳು ಶೂನ್ಯವಾಗ್ಬಿಡುತ್ತೆ. ಯಾವ ಯೋಚನೆಯೂ ಇರೋದಿಲ್ಲ. ಮನಸ್ಸಿನಲ್ಲಿ ಯಾವ ಯೋಚನೆಗಳು ಓಡ್ತಾ ಇಲ್ಲ ಅಂತಂದ್ರೆ, ಪುಂಖಾನುಪುಂಖವಾಗಿ ಯೋಚನೆಗಳು ಬರ್ತಾ ಇಲ್ಲ ಅಂದ್ರೆ, ತುಂಬಾ ಚಲನೆ ಇಲ್ಲ ಅಂತ ಆದಾಗ, ದೇಹ ತಂಪಾದಾಗ ಸುಖವಾಗಿ ನಿದ್ದೆ ಮಾಡ್ತೀರಾ. ರಾತ್ರಿ ಇಡೀ ಚೆನ್ನಾಗಿ ನಿದ್ದೆ ಮಾಡ್ತೀರಾ. ರಾತ್ರಿ ಮಲಗಿದ್ದವರು ಬೆಳಗ್ಗೆ ಏಳ್ತೀರಾ, ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ನೀವು ನಿಮ್ಮ ಮೇಲೆ ಪ್ರಯೋಗ ಮಾಡ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ, ಮತ್ತೆ ಪ್ರಯೋಜನವನ್ನು ಪಡ್ಕೊಳ್ಳಿ. ನೀವು ಪಡ್ಕೊಂಡ ಪ್ರಯೋಜನಗಳನ್ನು ನಿಮ್ಮ ಕಮೆಂಟ್ಸ್ ಮೂಲಕ ಹತ್ತಾರು ಜನಕ್ಕೆ ತಿಳಿಸಿ. ಇದರಿಂದ ಹತ್ತಾರು ಜನಕ್ಕೆ ಉಪಯೋಗ ಆಗತ್ತೆ. ನಮಸ್ಕಾರ.